ನನಗೆ ತುಂಬಾ ಚಟಗಳಿತ್ತು. ಯಾಕಂದ್ರೆ ನಾನು ಹೇಳೋರು ಕೇಳೋರು ಯಾರು, ನಮ್ಮ ಮನೇಲಿ ನಮ್ಮ ಹೆಂಡತಿನೂ ನನ್ನ ವಿರುದ್ಧ ಕೇಳೋದೇ ಇಲ್ಲ. ಹಂಗಿರ್ಬೇಕಾದ್ರೆ ನಾನು ತುಂಬಾ ಚಟಗಳೆಲ್ಲ ಇಟ್ಕೊಂಡಿದ್ದೆ. ಇಲ್ಲಿ ಅಮ್ಮ ಬಂದು ಒಂದು ನಿಮ್ಮನ್ನು ಕೊಟ್ಟಿದ್ಮೇಲೆ ನಮ್ಗೇನಾಯ್ತೋ ಗೊತ್ತಿಲ್ಲ, ಆ ಒಂದೊಂದೇ ಒಂದೊಂದೇ ಎಲ್ಲ ಮಾಯ ಆಗ್ತಾ ಹೋಗ್ತಾ ಇತ್ತು. ಇಲ್ಲಿ ಅಮ್ಮ ಹತ್ರ ಹೋದ್ರೆ ಇಲ್ಲಿ ಹೋದ್ರೆ ನಮ್ಗೆ ಚೆನ್ನಾಗಾಗೋದಂತ ನಾನೇನ್ ಮಾಡ್ತೀನಿ, ಒಂದ್ 40-50 ಜನ ಮೇಲೆ ನಾನು ಕರ್ಕೊಂಡ್ ಬಂದಿದ್ದೀನಿ.
ಎಲ್ಲಮ್ಮ ಬಾರೆ ಮನೆಗೆ,
ಸಿರಿ ಬೆಳಕ ತಾರೆ ನಮಗೆ.
ಸ್ನೇಹಿತರೆ, ನಾವು ನಿಮಗೆ ಕರ್ನಾಟಕದ ಎಲ್ಲ ಪ್ರಸಿದ್ಧಿ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಶ್ರೀ renuka devi yellamma ತಾಯಿ ದೇವಾಲಯ. ಈ ದೇವಾಲಯವಿರುವುದು ಅಜ್ಜನಕಟ್ಟೆ, ಶಾಂತಿನಗರ ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ.
ಎಲ್ಲಮ್ಮ ಬಾರೆ ಮನೆಗೆ,
ಸಿರಿ ಬೆಳಕ ತಾರೆ ನಮಗೆ.
ನಮ್ಮ ಬೆಂಗಳೂರು, ನಾವು ಆಟೋ ಡ್ರೈವರು. ನಾವು ಒಂದು ತಿಂಗಳಾಯ್ತು ದೇವಸ್ಥಾನಕ್ಕೆ ಬಂದು, ಇದು ಮೂರನೇ ಟೈಮ್ ಬಂದಿರೋದು. ಫಸ್ಟ್ ಟೈಮು ಬೆಳಗ್ಗೆ 5 ಗಂಟೆಗೆ ಎಣ್ಣೆ ಹೊಡೆಯಕ್ಕೆ ಹೋಗ್ತಾಯಿದ್ದೆ. 5 ಗಂಟೆ ಸ್ಟಾರ್ಟ್ ಮಾಡಿ ರಾತ್ರಿ 11 ಗಂಟೆ ಮಟ್ಟ ಎಣ್ಣೆ ಹೊಡಿತಿದ್ದೆ. 2000 ರೂಪಾಯಿ ದುಡಿದ್ರೆ 1000 ರೂಪಾಯಿ ಕುಡಿತಾ ಇದ್ದೆ. ಆವತ್ತು ಇಲ್ಲಿ ಬಂದು ಹೋದ ಅವತ್ತಿಂದ ಇವತ್ತಿನ ಕುಡಿಯೋಕೆ ಮನ್ಸು ಬರೋಲ್ಲ. ಅದು ಒಳಗಡೆ ಹೋದ್ರೆ ಬಟ್ ಕುಡಿಯೋಲ್ಲ. ಬರೀ ಒಂದು ನಿಂಬೆಹಣ್ಣು ಅಷ್ಟೇ. ದೇವಸ್ಥಾನದಲ್ಲಿ ಕೇಳ್ಬಿಟ್ಟು ಒಂದು ನಿಂಬೆಹಣ್ಣು ಮಾತ್ರ ತಿಂದು ಹೋದ್ದು. 2 ಟೈಮ್ ಒಂದು ಕೇಳ್ಕೊಂಡು ಹೋದೆ, 3 ಅಮಾವಾಸ್ಯೆಗೆ ಬನ್ನಿ ಅಂತ ಹೇಳಿದ್ರು. ಇವತ್ತಿಗೂ ನಮಗೆ ಅದು ಕುಡ್ದೋಲ್ಲ, ಆ ಸ್ಮೆಲ್ಲು ಆಗಲ್ಲ. ಒಳ್ಳೇದಾಗಿದೆ ನಮಗೆ, ಜೀವನ ಒಳ್ಳೇದು ಅನ್ಸುತ್ತೆ. ನಮ್ಮದು ಒಂದು ಸ್ವಲ್ಪ ಸಾಲ ಗೀಲ ಮಾಡ್ಕೊಂಬಿಟ್ಟು ಆ ಟೆನ್ಷನ್ ಎಣ್ಣೆ ಹೊಡಿತಾ ಇದ್ದು. ಬಟ್ ಆ ಸಾಲ ಇದ್ರೆ ಇವತ್ತೆಲ್ಲ ನಾನು ದುಡ್ದು ನಾವು ತೀರಿಸ್ತೀನಿ ಅನ್ನೋದೊಂದು ಧೈರ್ಯ ಬಂದಿದೆ ನನಗೆ. ಕುಡಿಯೋಕೆ 500 ರೂಪಾಯಿ 1000 ರೂಪಾಯಿ ಹೋಗೋದು. ಬಟ್ ನಾವು 2000 ರೂಪಾಯಿ ಸಂಪಾದನೆ ಮಾಡಿದ್ರೆ 500 ರೂಪಾಯಿ 1000 ರೂಪಾಯಿ ಕುಡಿಯೋಕೆ ಹೋಗೋದು. ಬಟ್ ಅದನ್ನೇ ಒಬ್ರಿಗೆ ಕೊಟ್ಟರೆ ನಮ್ಮದು ಹೆಲ್ತ್ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ ನಾವು ಬಿಟ್ಬಿಟ್ವಿ. ಇವಾಗ ಬೆಟ್ರ್ ಅನ್ಸುತ್ತೆ, ಖುಷಿಯಲ್ಲಿ ದೇವ್ರ ಶಕ್ತಿ ಇದೆ. ಸುಮಾರು ಜನ ನಾನು ಬಂದು ಒಂದು ತಿಂಗಳ ಮೇಲೆ ಆಯಿತು. ಇವತ್ತು ಇಲ್ಲಿ ಬರೋದ್ರಿಂದ ಕುಡಿದು ಬಂದಿದ್ದೆ ನಾನು. ಈ ದೇವಸ್ಥಾನಕ್ಕೆ ಬರೋದ್ರಿಂದ ಕುಡಿದ್ಬಿಟ್ಟು ಬಂದಿದ್ದೆ. ಆ ನಿಂಬೆಹಣ್ಣು ತಿಂಗಳು ಅವತ್ತಿಗೆ ಬಿಟ್ಟಿದ್ದೆ. ತುಂಬ ಒಳ್ಳೇದಾಯಿತು. ಬೇರೆ ಏನೇನು ಕೊಟ್ಟಿಲ್ಲ, ಬರೀ ಒಂದು ನಿಂಬೆಹಣ್ಣು ಮಾತ್ರ. ನಮ್ಮ ಅಣ್ಣವರೆಲ್ಲ ಬಂದಿದ್ರು ಮುಂಚೆಲಿ, ಅವ್ರು ಬಂದಿದ್ದಾರೆ ಅಂತ ಹೇಳಿದ್ಮೇಲೆ ನಾವಿಲ್ಲಿ ಬಂದಿದ್ದು, ನಮಗೆಲ್ಲ ತುಂಬ ಒಳ್ಳೇದಾಯಿತು.
ಎಲ್ಲಮ್ಮ ಬಾರೆ ಮನೆಗೆ,
ಸಿರಿ ಬೆಳಕ ತಾರೆ ನಮಗೆ.
ನನ್ನ ಹೆಸರು ನಾಗರಾಜು ಅಂದ್ಬಿಟ್ಟು, ನಾವು ಮೈಸೂರಿಂದ ಬಂದಿರೋದು. ಇದು 10ನೇ ವಾರ ನಾವು ಬಂದಿರೋದು. ಇಲ್ಲಿ ನಾನು ಬಂದ ಮೇಲೆ ಈಗ ನನ್ನಿಂದ ಒಂದು 30 ಜನ ಮೇಲೆ ಬರ್ತಾ ಇದ್ದಾರೆ. ನನಗೆ ಅಮ್ಮ ಹೇಳದಂತೆ ಎಲ್ಲ ಕೆಲಸಗಳು ನಿಧಾನವಾದರೂ ನಡೀತಾ ಇದೆ. ಅದರಿಂದ ನಾನು ನನ್ನ ಗೊತ್ತಿರುವಂಥ ಸ್ನೇಹಿತರುಗಳೆಲ್ಲರನ್ನೂ ಕರೆದು, ಬನ್ನಿ ಈ ಕಡೆ ಹೋಗೋಣ, ಇಲ್ಲಿ ತುಂಬ ಚೆನ್ನಾಗಿದೆ. ನಾನು YouTube ನಲ್ಲಿ ನೋಡಿ ಬಂದದ್ದು ಫಸ್ಟು ಸ್ಟಾರ್ಟಿಂಗು. ಅಲ್ಲಿಗಂಟು ನನಗೆ ಗೊತ್ತಿರಲಿಲ್ಲ. ಆ ನಿಂಬೆಹಣ್ಣು ಅಮ್ಮ ಮಂತ್ರಿಸ್ಕೊಡ್ತಾ ಇದ್ದು, ಇದು ಅವರು ಏನೇನು ಪೂಜೆ ಮಾಡ್ತಾಯಿದ್ದು ಅದೆಲ್ಲ YouTube ಲ್ಲೇ ನೋಡಿ ನಾನು ಇಲ್ಲಿಗೆ ಬಂದದ್ದು. ನಾನು ಬಂದ ಒಂದು 4-5 ವಾರ ಬಂದು ಹೋದ್ಮೇಲೆ ಆ ನಮ್ಮ ಸ್ನೇಹಿತರುಗಳ್ನ ಒಂದು 8-10 ಜನ 15 ಜನದ ಮೇಲೆ ಕರ್ಕೊ ಬರ್ತಾ ಇದ್ದೀನಿ. ಈಗ ಅವರು ಬರ್ತಾ ಇದ್ದಾರೆ, ಅವ್ರಿಗೂ ಒಳ್ಳೇದಾಗ್ತಾ ಇದೆ. ಸುಮಾರು ಜನ ಎಣ್ಣೆ ಬಿಡೋಕ್ಕೆ ಎಣ್ಣೆ ಕುಡಿಯೋರು ಜಾಸ್ತಿ ಇದ್ದರು. ಅವರು ಈಗ ಆದಷ್ಟು ಬೇಗ ಎಲ್ಲ ರೀತಿಯಲ್ಲೂ ಕಡಿಮೆ ಆಗಿ ಎಣ್ಣೆನೂ ಬಿಟ್ಬಿಟ್ಟಿದ್ದಾರೆ. ಈಗ ಅವರ ವಾಲಂಟಿಯಾಗಿ ಬರ್ತಾ ಇದ್ದಾರೆ.
ಇಷ್ಟು 10ನೇ ವಾರದಿಂದ ನಾವು ಬಂದು ಇಲ್ಲಿ ನಮ್ಮ ಸಮಸ್ಯೆಗಳ ಬಗೆಹರಿಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಒಳ್ಳೇದಾಗಿರೋದು ನಡೀತಾ ಇದ್ದಾವೆ. ಸಮಸ್ಯೆ ಮನೇಲಿ ಸಮಸ್ಯೆ ಇತ್ತು, ಅದು ಈಗ ಹತ್ತತ್ರಕ್ಕೆ ಬಂದಿದೆ. ಅಮ್ಮ ಹೇಳಿದರು ಮಕ್ಳುಗಳು ಸ್ವಲ್ಪ ಎಲ್ಲ ರೀತಿಯಲ್ಲೂ ತೊಂದರೆ ಕೊಡ್ತಾ ಇದ್ದಾರೆ ಅಂತ, ಅದು ಹಂಗೆ ಆಯಿತು. ಆದಮೇಲೂ ಈಗ ಒಳ್ಳೇದಾಗಿದೆ. ಈಗ ಅವರು ಬೇರೆ ಹೋಗ್ತಾರೆ ಅಂತಲೂ ಹೇಳಿದರು, ಅವರು ಹೋದರು ಒಬ್ಬರು, ಇನ್ನೊಬ್ಬ ಮಗ ಜೊತೆಲೇ ಇದ್ದಾನೆ. ಇಷ್ಟೆಲ್ಲ ನಡೀತಿದೆ ಸರ್, ಚೆನ್ನಾಗಿದೆ. ಅದು ಅಮ್ಮ ಕವಡೆ ಹಾಕಿ ಬಿಟ್ಟು ಹೇಳ್ದಾಗ್ಲೇ ಅವ್ರು ನಾವು ಮುಖ ನೋಡಿದ ತಕ್ಷಣ ಕವಡೆನಲ್ಲೇ ಹೇಳ್ಬಿಡ್ತಾರೆ, ನಿಮ್ಮ ಸಮಸ್ಯೆ ಏನು, ನೀವು ಏನಕ್ಕೋಸ್ಕರ ಬಂದಿದ್ದೀರಿ, ನಿಮ್ಗೆ ಏನು ಆಗಬೇಕು, ಮುಂದೆ ಏನು ಆಯ್ತದೆ ಅಂತಲೂ ಹೇಳಿದ್ದಾರೆ. ಅವು ಹಿಂದೆ ಏನಾಗಿದ್ದೆ, ಮುಂದೆ ಏನು ಆಗ್ತದೆ ಅಂತಲೂ ಆದಷ್ಟು ಸ್ವಲ್ಪ ಹೇಳಿದ್ದಾರೆ. ಮುಂದೆ ಹಿಂಗಿಂಗೆ ಆಗುತ್ತೆ, ಹಿಂಗಿಂಗೆ ಇದೆ, ನಿಮ್ಮ ಮಕ್ಕಳಿಂದ ಭಾರಿ ಅನುಭವಿಸ್ತಾ ಇದ್ರಿ ತೊಂದರೆನ ಅಂತಲೂ ಹೇಳಿದ್ರು. ಆ ತೊಂದರೆನೂ ಅನುಭವಿಸಿದೆ. ಈಗ ಅವೆಲ್ಲ ಒಂದು ಲೆವೆಲ್ ಬರ್ತಾ ಇದೆ. ಇನ್ನು ಮುಂದಕ್ಕೆ ಅಮ್ಮನ ನಂಬಿದ್ದೀನಿ, ಅವಳು ಒಳ್ಳೇದು ಮಾಡ್ತಾಳೆ ಅಂತ ನಾನು ನಂಬಿ ಬರ್ತಾ ಇದ್ದೀನಿ. ಸುಮಾರು ದೇವಸ್ಥಾನಕ್ಕೆ ಹೋಗಿದ್ದೀವಿ, ಅಲ್ಲೂ ಕೆಲವಷ್ಟು ದೇವಸ್ಥಾನದಲ್ಲಿ ಇಷ್ಟು ಇದಾಗಿ ಯಾವ ಸತ್ಯವಾಗಿ ನಡೀತಾ ಇರಲಿಲ್ಲ. ಇದು ನನಗೊಂದು ನಂಬಿಕೆ ಆಯಿತು, ಅದರಿಂದ ಇಲ್ಲಿ ಬರ್ತಾ ಇದ್ದೀನಿ.
ಎಲ್ಲಮ್ಮ ಬಾರೆ ಮನೆಗೆ.
ಸಿರಿ ಬೆಳಕ ತಾರೆ ನಮಗೆ.
ಸ್ನೇಹಿತರೆ, ಶ್ರೀ renuka devi yellamma ತಾಯಿಯು ಈ ಕ್ಷೇತ್ರದಲ್ಲಿ ನೆಲೆಸಿ ಬರುವ ಭಕ್ತರಿಗೆ ಅನೇಕ ರೀತಿಯಲ್ಲಿ ಆಶೀರ್ವದಿಸಿ ದಿನನಿತ್ಯ ಪವಾಡಗಳನ್ನು ಸೃಷ್ಟಿಸುತ್ತಿದ್ದಾಳೆ. ಈ ಪುಣ್ಯಕ್ಷೇತ್ರಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಎಂಥದ್ದೇ ಕಷ್ಟಗಳಾಗಲಿ ಈ ತಾಯಿಯ ಬಳಿ ಬೇಡಿಕೊಂಡರೆ ಕ್ಷಣ ಮಾತ್ರದಲ್ಲಿ ಕಷ್ಟಗಳು ದೂರವಾಗುವುದು ಸತ್ಯ.
ಎಲ್ಲಮ್ಮ ಬಾರೆ ಮನೆಗೆ.
ಸಿರಿ ಬೆಳಕ ತಾರೆ ನಮಗೆ.
ನನ್ನ ಹೆಸರು ಕೆ ಮುನ್ರಾಜ್ ಅಂತೇಳಿ. ನಾನು ವೈಟ್ ಫೀಲ್ಡಿಂದ ಬರ್ತೀನಿ. ನಾನು ಒಬ್ಬ ಆಟೋ ಡ್ರೈವರ್, 35 ವರ್ಷದಿಂದ ಆಟೋ ಓಡಿಸ್ತೀನಿ. ಇಲ್ಲಿ ಅಮ್ಮನ ಥರನೇ ಇವಾಗ ಅಮ್ಮನ ಏನು ಪರಿಸ್ಥಿತಿ ಇತ್ತು ಅದೇ ಥರ. ಅಮ್ಮನಿಗಿಂತ ತುಂಬ ನಾನು ಹೀನಾಯದಲ್ಲಿದ್ದವನು. ಅಮ್ಮ ಇಲ್ಲ, ಚಿಕ್ಕ ವಯಸ್ಸಲ್ಲಿ ಅಮ್ಮ ಸತ್ತೋದ್ರು. ನಮ್ಮಪ್ಪ ಬೇರೆ ಮದುವೆಯಾಗಿ ಬೇರೆ ಇದ್ದರು. ನಾನು ನೋಡ್ತಾನೆ ಇರಲಿಲ್ಲ. ಇನ್ನೊಂದು ಮದುವೆಯಾಗಿ ಬೇರೆ ಇದ್ದರು. ಆಮೇಲೆ ಆಯಮ್ಮ ಏನು ಮಾಡಿದ್ಲು, ನಮ್ಮಮ್ಮದ ಆಸ್ತಿ ಎಲ್ಲ ಮಾಡಿಸಿ ಆಯಮ್ಮನಿಗೆ ಏನು ಬೇಕೋ ದುಡ್ಡೆಲ್ಲ ತೊಗೊಂಡ್ಬಿಟ್ಟು ನಮ್ಮಪ್ಪನೇ ಓಡಿಸ್ಬಿಟ್ರು. ಲಾಸ್ಟ್ ನಮ್ಮಪ್ಪ ಬಂದು ಇವಾಗ 15 ವರ್ಷದಿಂದ ನನ್ನ ಹತ್ರ ಇದ್ದು ನನ್ನ ಹತ್ರನೇ ತೀರ್ಕೊಂಡ್ರು. ಇದೆಲ್ಲ ತುಂಬ ಕಷ್ಟ ಇತ್ತು ಅಲ್ಲಿದ್ದಾಗ. ನಾವು ಮುನೇಶ್ವರ ದೇವ್ರ ಪೂಜೆ ಮಾಡ್ತೀವಿ, ನಾವು ಧರ್ಮಸ್ಥಳ ಹೋಗ್ತೀವಿ, ನಾವು ತಿರುಪತಿ ಹೋಗ್ತೀವಿ, ಯಾವ್ಯಾವ ದೇವ್ರಿಗೆ ಹೋದ್ರೂ ನನ್ನ ಕಷ್ಟನೇ ಪರಿಹಾರ ಆಗ್ತಾಯಿಲ್ಲ. ನಾನು ಹಿಂಗೆ ಒಂದು YouTube ನೋಡ್ಬೇಕಾದ್ರೆ ಅಮ್ಮ ಅಡ್ರೆಸ್ ಇಟ್ಕೊಂಡ್ಬಂದೆ. ಅಮ್ಮ ಡ್ರೆಸ್ಕೊಂಡು ಬಂದಾಗ ಅಮ್ಮ ನನಗೆ ಫಸ್ಟ್ ಟೈಮ್ ಬಂದಾಗ ನನಗೆ ನಮ್ಮ ಅಪ್ಪ ಸತ್ತು 15 ದಿನ ಆಗಿತ್ತು. ಅಮ್ಮ ಏನಾದರೂ ಸುತ್ತ ಹಾಕ್ಬಿಟ್ಟಿದೆ, ಯಾರೋ ಬಂದ್ಬಿಟ್ಟು ಅವ್ರು ಆಚೆ ನಿಂತ್ಕೊಂಡ್ರು. ಸರಿ, ನಾನು ಆಚೆ ನಿಂತ್ಕೊಂಡು ಹೋಗ್ಬಿಟ್ಟೆ. ಆಮೇಲೆ ಇನ್ನೊಂದು ಸರಿ ಬಂದಾಗ ನನ್ನ ಕಷ್ಟ ಕೇಳ್ಕೊಂಡೋದು, ಅಮ್ಮ ಕವಡೆ ಹಾಕಿ ಹೇಳ್ತು.
ಹಿಂಗೆ ಕೆಲಸ ಆಗ್ಬೇಕಮ್ಮ, ನಂಗೆ ತುಂಬ ಕಷ್ಟದಲ್ಲಿ ಬಂದಿದ್ದೀನಿ ಅಂತ ಹೇಳ್ದೆ. ಆ ಹೇಳ್ದಾಗ ಅಮ್ಮ ಇದ್ಕೊಂಡು ನನಗೆ ಒಂದು ನಿಂಬೆಹಣ್ಣು ಕೊಡ್ತು. ನನಗೆ ತುಂಬ ಚಟಗಳಿತ್ತು, ಯಾಕಂದ್ರೆ ನಾನು ಹೇಳೋರು ಕೇಳೋರು ಯಾರಿಲ್ಲ. ನಮ್ಮ ಮನೇಲಿ ನಮ್ಮ ಹೆಂಡ್ತಿನೂ ನನಗೆ ವಿರುದ್ಧ ಕೇಳೋದೇ ಇಲ್ಲ. ನಾನು ಏನೋ ಹೇಳಿದ್ರೆ ಅದೇ ಮಾಡಬೇಕು, ನಾನು ಹೇಳಿದ್ದೇ ವಾಕ್ಯ ಆಗಬೇಕು, ಆ ಥರ ಇದ್ದವ್ನು ನಾನು. ಹಂಗಿರ್ಬೇಕಾದ್ರೆ ನಾನು ತುಂಬ ಚಟಗಳೆಲ್ಲ ಇಟ್ಕೊಂಡಿದ್ದೆ. ಇಲ್ಲಿ ಅಮ್ಮ ಬಂದು ಒಂದು ನಿಂಬೆಹಣ್ಣು ಕೊಟ್ಟಿದ್ಮೇಲೆ ನಮ್ಗೇನಾಯ್ತೋ ಗೊತ್ತಿಲ್ಲ, ಆ ಒಂದೊಂದೇ ಒಂದೊಂದೇ ಎಲ್ಲ ಮಾಯ ಆಗ್ತಾ ಹೋಗ್ತಾಯಿತ್ತು. ಆ ಮಾಯ ಆಗ್ತಾ ಹೋಗ್ಬೇಕಾದ್ರೆ ನಾನು ಕುಡಿತಾ ಇದ್ದೆ, ಏನೇನೋ ಆ ಚಟಗಳೆಲ್ಲ ಖಾಲಿ ನಮ್ಮದು ಎಲ್ಲ ಇಲ್ಲಿ ಬಂದಾಗ ಬಿಟ್ಟಿದ್ದೀನಿ. ಬಿಟ್ಟಾಗ ಏನು ಮಾಡಿದೆ ಅಂದರೆ, ಸಮಾಜದಲ್ಲಿ ಯಾರ್ಯಾರು ನೊಂದು ಬೆಂದು ನನ್ನ ಕೈಗೆ ಸಿಗ್ತಾರೆ ಅಂಥವ್ರು ನಾನು ಬಿಡೋದೇ ಇಲ್ಲ. ಯಾವ ಡಾಕ್ಟ್ರ್ ಹತ್ರ ಹೋದರೆ ಇದು ಸರಿಹೋಗಲ್ಲ, ಯಾರು ವೈದಿಕ ಹತ್ರ ಹೋದರೆ ಸರಿಹೋಗಲ್ಲ, ಇಲ್ಲಿ ಅಮ್ಮ ಹತ್ರ ಹೋದ್ರೇ ಇಲ್ಲಿ ಹೋದರೆ ನಮ್ಗೆ ಚೆನ್ನಾಗಾಗೋದಂತ ನಾನೇನು ಮಾಡ್ತೀನಿ, ಒಂದು 40-50 ಜನ ಮೇಲೆ ನಾನು ಕರ್ಕೊಂಬಂದಿದ್ದೀನಿ. ನಾನು ಕರ್ಕೊಂಬರ್ತಾನೆ ಇದ್ದೀನಿ. ಇಲ್ಲಿ ಡ್ರಿಂಕ್ಸ್ ಮಾಡೋರು ಸುಮಾರು ಜನ ಕರ್ಕೊಂಬಂದು ಡ್ರಿಂಕ್ಸ್ ಬಿಡಿಸಿದ್ದೀನಿ. ನಾನು ಕುಡಿತಾ ಇದ್ದೆ, ಇಲ್ಲ ಅಂತಲ್ಲ. ಅಮ್ಮ ಅಷ್ಟೊಂದು ನಮಗೆ ಒಂದು ನಿಂಬೆಹಣ್ಣೆಲ್ಲ ಅಷ್ಟೊಂದು ಪವಾಡ ಕೊಟ್ಟವಳೆ. ಆದರೆ ಇವತ್ತು ದಿನ ನಾನು 50 ಲಕ್ಷ ರೂಪಾಯಿ ಮನೆ ಕಟ್ಟಿದ್ದೀನಿ ಅಮ್ಮನ ನಂಬ್ಕೊಂಡು. ಅದಿನ್ನೂ ಟೈಲ್ಸ್ ಹಾಕಿಲ್ಲ, ಏನಿಲ್ಲ. ಈಗ ಅದ್ರಲ್ಲಿ ಮಲಗಿದ್ದೀವಿ ನಾವು, ಹೋಗಿ ಮಲಗ್ತಾ ಇದ್ದೀವಿ. ಯಾಕಂದ್ರೆ ಇನ್ನೂ ನಮ್ಗೆ ಸ್ವಲ್ಪ ಕೆಲಸಗಳಾಗಬೇಕು ಅಮ್ಮ ಕಡೆಯಿಂದ. ಆದ್ರೆ ನಾವು ಒಂದು 15 ದಿನಕ್ಕೆ ಒಂದು ವಾರಕ್ಕೆ ನಾನು ವೈಟ್ ಫೀಲ್ಡಿಂದ ಬರೋ 120 ಕಿಲೋಮೀಟ್ರ್ ಆಗುತ್ತೆ, ಆಟೋದಲ್ಲೇ ಬರೋದು. ಇವತ್ತು ನಾನು ಈಗ 3-4 ಸತಿ ಬಂದೆ, ಎಲ್ಲರನ್ನೂ ಅವ್ರನ್ನ ನಮ್ಮವ್ರನ್ನೇ ಕರ್ಕೊಂಬಂದು ನಮ್ಮವ್ರಿಗೆ ಕಳಿಸಿದ್ದು. ನಾನೇನು ಕೇಳೋಕೆ ಹೋಗಿಲ್ಲ, ಯಾಕಂದರೆ ನನಗೆ ಇಲ್ಲಿ ಪರಿಸ್ಥಿತಿ ಹಂಗಿದೆ. ಆದ್ದರಿಂದ ಈ ಅಮ್ಮನ ಪವಾಡ ತುಂಬ ಇದೆ. ಇಲ್ಲಿ ಯಾರು ಕಷ್ಟದಲ್ಲಿ ನೊಂದು ಬೆಂದಿದ್ದಾರೆ ನೋಡಿ, ಅವ್ರು ಮಾತ್ರ ನಾನು ಕರ್ಕೊಂಬಂದು ಅಮ್ಮನ ಹತ್ರ ಬಿಟ್ಟು ಅಮ್ಮನ ಸೇವೆ ಮಾಡೋಣ ಅಂತೇಳಿ ಹೇಳ್ತಾ ಇದ್ದೀನಿ ಸರ್.
ಎಲ್ಲಮ್ಮ ಬಾರೆ ಮನೆಗೆ.
ಸಿರಿ ಬೆಳಕ ತಾರೆ ನಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ renuka devi yellamma ತಾಯಿಯ ಮಹಿಮೆ ಪವಾಡಗಳನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ renuka devi yellamma ತಾಯಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.